ಮಾಡಿರೋದ್ರಿಂದ ಅಲ್ಲೇ ಒದ್ಲಾಡ್ಬೇಕು.
ಮಳವಳ್ಳಿಯಿಂದ ಒಂದು 15-16 ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಆಗಿದೆ ನೋಡಿ. ಒಂದು ಬೋರ್ ಇದೆ, ಮೋಟ್ರ್ ಬಿಡಬೇಕು. ಬೋರ್ ತೆಗ್ಸಿದ್ದಾರೆ, ಮೋಟ್ರ್ ಬಿಡಬೇಕು.
ಇವಾಗ ಹೋದಾಗ ಹಿಂಗ್ ಹೋಗ್ಬಿಡ್ತು.
ಕೆಂಪು ಮಣ್ಣು, ಖಾಲಿ ಲ್ಯಾಂಡು. ಲಾಸ್ಟ್ ಆ ಪಿಂಚಿನವರೆಗೂ ಬರುತ್ತೆ. 2 ಎಕರೆ 5 ಗುಂಟೆ. ತಾರ್ ರೋಡಿಂದ 100 ಮೀಟ್ರ್ ಒಳಗಡೆ ಬರಬೇಕು. ಚೆನ್ನಾಗಿದೆ ಲ್ಯಾಂಡು. 2 ಎಕರೆ 5 ಗುಂಟೆ.
ಇಲ್ವಲ್ಲ, ಯಾರು?
ಮಳವಳ್ಳಿಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 115 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ, ಕೆಂಪು ಮಣ್ಣು.
ಇದು ಕುಚ.
ಬದ.
ಕುಜ ಕುಜ
ಲಾಸ್ಟ್ ಪಿಂಚಿನವರೆಗೆ ಸರ್, ಪಿಂಚಿನ ಕಾಣ್ತಿದ್ದಿಲ್ಲ ಅಲ್ಲಿವರೆಗೆ
ಮೂರನವರ ಸಮಯ ನಮ್ಗೆ ಏನು
ಇಲ್ಲಿಗೆ ಎಂಡ್ ಇಲ್ಲಿಗೆ ಈ ಕಡೆಗೆ.
ಸರ್. ಆ ಬದ ಅಲ್ಲಿ ಬದ ಕಾಣ್ತಿಲ್ಲ ಮೇಲ್ಗಡೆ, ಅಲ್ಲಿವರೆಗೂ.
ಹಂಗೆ ಮೇಲ್ಕಾ.
4 ಎಕರೆ.
ಹಾಂ, ಮೇಲ್ಗಡೆ ಸರ್, ಮೇಲ್ಗಡೆ ಸ್ಟೆಪ್ಪು. ಹಾಂ, ಇಲ್ಲ ಇಲ್ಲ, ಮೇಲ್ಗಡೆ ಸ್ಟೆಪ್ ಇದೆ.
ಓ, ಅದು ಇದೆಯಾ?
ಹಾಂ, ಹೌದು.
ಕೂಚ ಹೋದಂಗೆ.
ಹಾಂ, ಕೂಚೆ ಹೋದಂಗೆ.
55.